ನಮಸ್ಕಾರ ಸ್ನೇಹಿತರೆ, ಶ್ರೀ ಶ್ರೀ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮತ್ಸ್ಯಾವತಾರದ ಕೊನೆಯ ಎಪಿಸೋಡ್ ತೋರಿಸುತ್ತಿದ್ದೇವೆ. ಶ್ರೀ ವಿಷ್ಣುವಿನ ಮತ್ಸ್ಯ ಅವತಾರ ಸರಣಿಯ ಕೊನೆಯ ಭಾಗ ಇಲ್ಲಿದೆ. ಈ ಎಪಿಸೋಡ್ನಲ್ಲಿ ಮಹಾಪ್ರಳಯದ ಭೀಕರತೆ, ಭಗವಂತನು ನೌಕೆಯನ್ನು ರಕ್ಷಿಸಿದ ರೀತಿ ಮತ್ತು ಕಳುವಾಗಿದ್ದ ವೇದಗಳನ್ನು ಅಸುರ ಹಯಗ್ರೀವನಿಂದ ಮರಳಿ ತಂದ ಅದ್ಭುತ ಕಥೆಯನ್ನು ನೋಡಬಹುದು. ಮಹಾಪ್ರಳಯ ಮತ್ತು ವೇದಗಳ ರಕ್ಷಣೆ. ಕಥೆಯ ಹರಿವು. ಪ್ರಳಯದ ಆರಂಭ. ಆಕಾಶದಿಂದ ಮಳೆ ಸುರಿಯುತ್ತದೆ. ಸಮುದ್ರದ ಮಟ್ಟ ಏರುತ್ತದೆ. ಇಡೀ ಭೂಮಿ ನೀರಿನಲ್ಲಿ ಮುಳುಗುವ ಸಮಯ. ರಾಜ ಸತ್ಯವ್ರತ ಭಗವಂತ ಹೇಳಿದಂತೆ ನೌಕೆಯನ್ನು ಏರುತ್ತಾನೆ. ನೌಕೆಯ ರಕ್ಷಣೆ. ದೈತ್ಯ ಮತ್ಸ್ಯವು ಕಾಣಿಸಿಕೊಳ್ಳುತ್ತದೆ. ರಾಜ ಸತ್ಯವ್ರತನು ವಾಸುಕಿ ಸರ್ಪವನ್ನು ಹಗ್ಗವನ್ನಾಗಿ ಬಳಸಿ ನೌಕೆಯನ್ನು ಮತ್ಸ್ಯದ ಕೊಂಬಿಗೆ ಕಟ್ಟುತ್ತಾನೆ. ಮತ್ಸ್ಯರೂಪಿ ವಿಷ್ಣುವು ಆ ನೌಕೆಯನ್ನು ಪ್ರಳಯದ ಅಲೆಗಳ ನಡುವೆ ಸುರಕ್ಷಿತವಾಗಿ ಮುನ್ನಡೆಸುತ್ತಾನೆ. ಹಯಗ್ರೀವ ಸಂಹಾರ. ಪ್ರಳಯದ ಸಮಯದಲ್ಲಿ ಅಸುರ ಹಯಗ್ರೀವನು ಬ್ರಹ್ಮದೇವನಿಂದ ವೇದಗಳನ್ನು ಕದ್ದು ಸಮುದ್ರದ ಆಳದಲ್ಲಿ ಅಡಗಿಸಿರುತ್ತಾನೆ. ಮತ್ಸ್ಯರೂಪದ ವಿಷ್ಣುವು ಸಮುದ್ರದ ಆಳಕ್ಕೆ ಹೋಗಿ ಹಯಗ್ರೀವನನ್ನು ಸಂಹರಿಸಿ ವೇದಗಳನ್ನು ಮರಳಿ ತರುತ್ತಾನೆ. ಹೊಸ ಯುಗದ ಆರಂಭ. ಪ್ರಳಯದ ನಂತರ ಹೊಸ ಸೃಷ್ಟಿಗೆ ಭಗವಂತ ದಾರಿ ಮಾಡಿಕೊಡುತ್ತಾನೆ. ರಾಜ ಸತ್ಯವ್ರತನೇ ಮುಂದಿನ ವೈವಸ್ವತ ಮನು ಆಗುತ್ತಾನೆ. ಮುಂದಿನ ಭಾಗದಲ್ಲಿ ವಿಷ್ಣು ದಶಾವತಾರದ ಮುಂದಿನ ಅವತಾರವನ್ನು ತಿಳಿಸಿಕೊಡುತ್ತೇವೆ.
ಧರ್ಮದ ರಕ್ಷಣೆಗಾಗಿ ಭಗವಂತನು ಸದಾ ಅವತರಿಸುತ್ತಾನೆ.
ನಮ್ಮ ಕಥೆ ನಿಮಗೆ ಇಷ್ಟವಾಗುತ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.